ಒಂದು ಸಣ್ಣ ಮಳೆಗೆ DK Shivakumar ಅವರ ಬ್ರ್ಯಾಂಡ್ ಬೆಂಗಳೂರು ಹೆಸರು ಬದಲಾವಣೆ ಮಾಡಿದ್ರು. ಸಮಸ್ಯೆಗಳು ಯಾವುದು ಬದಲಾವಣೆ ಆಗೋ ರೀತಿ ಕಾಣಿಸ್ತಾ ಇಲ್ಲ. ಲಂಚ ತಿನ್ಕೊಂಡು ಬೆಂಗಳೂರನ್ನ ಬದಲಾವಣೆ ಮಾಡಕ್ ಸಾಧ್ಯನಾ?
ಬಚ್ಚಲಾಯ್ತು ಬೆಂಗಳೂರು, ಬೆತ್ತಲಾಗಬೇಕಿದೆ ಬೆಂಗಳೂರನ್ನ ಬಚ್ಚಲು ಮನೆ ಮಾಡಿದವರು. ಇಷ್ಟಕ್ಕೂ ಬೆಂಗಳೂರು ಸಣ್ಣ ಸಣ್ಣ ಮಳೆಗೆಲ್ಲ ಬಚ್ಚಲು ಮನೆ ರೀತಿ ಆಗ್ತಿರೋದ್ಯಾಕೆ? ಬೆಂಗಳೂರು ಒಂದು ವ್ಯವಸ್ಥಿತವಾದಂಥ ನಗರನೇ ಅಲ್ಲ ಅಂತ ಕತೆ ಕಟ್ಕೊಂಡು ಬರ್ತಿರೋ ರಾಜಕಾರಣಿಗಳೇ ಈ ಬೆಂಗಳೂರಿನ ಕೆರೆಗಳನ್ನ ಕೊಳ್ಳೆ ಹೊಡೆದು, ಗೋಮಾಳಗಳನ್ನ ನುಂಗಿ ನೀರು ಕುಡಿದು, ಎಲ್ಲ ಕಡೆ ಕೂಡ ಕಾಂಕ್ರೀಟ್ ಕಾಡನ್ನ ಕಟ್ಟಿ ಈಗ ನಾವು ಮಾಡಿದ್ದೆಲ್ಲ ನಮಗಿಂತ ಹಿಂದಿನವರು ಅಂತ ಎತ್ತು ತಿಂದು ಎಮ್ಮೆ ಮೇಲೆ ಒರೆಸ್ತು ಅಂತಾರಲ್ಲ, ಹಾಗೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಸಲಿಗೆ ಬೆಂಗಳೂರಿನ ಜನ ಮಳೆ ಬಂದ್ರೆ ಭಯ ಪಡ್ತಾರೆ. ಮಳೆಗೆ ಬೆಂಗಳೂರು ಗಡ ಗಡ ನಡುಗೋ ಹಾಗಾಗಿದೆ. ಪ್ರತಿ ವರ್ಷ ಮಳೆ ಬಂತು ಅಂತ ಹೇಳಿದ್ರೆ ಜನ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡೋ ಪರಿಸ್ಥಿತಿ. ಬೆಂಗಳೂರು ಹೀಗ್ಯಾಕಾಯ್ತು? ಹಿಂದೆ ಹೀಗೆ ಇತ್ತ ಬೆಂಗಳೂರು? ಖಂಡಿತ ಹೀಗಿರ್ಲಿಲ್ಲ. ಬೆಂಗಳೂರು ಕೇವಲ 20 ವರ್ಷಗಳ ಹಿಂದೆ ನೋಡಿದ್ರೆ ಬೆಂಗಳೂರಿನಲ್ಲಿ ಈ ರೀತಿ ಪ್ರವಾಹ ಉಕ್ಕಿ ಹರಿತಾನೇ ಇರಲಿಲ್ಲ. rajakaluve ಅನ್ನೋದನ್ನ ಜನ ಆಕ್ರಮಿಸಿ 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 ರಾಜ ಕಾಲುವೆಯನ್ನ ಮೇಕೆದಾಟು ನಷ್ಟಗಳ ಮಾಡಿದ್ರು ನೋಡಿ. ಆವಾಗ ಬೆಂಗಳೂರಿನಲ್ಲಿ ಹೋಗೋ ನೀರೆಲ್ಲ ಬೀದಿಗಳ ಮೇಲೆ, ರಸ್ತೆಗಳ ಮೇಲೆ, ಮನೆಗಳ ಮೇಲೆ ಹೋಗೋದಿಕ್ಕೆ ಶುರುವಾಯಿತು. ಅದಕ್ಕೆ ಈಗ sai layout ಇರಲಿ, 2 ವರ್ಷಗಳ ಹಿಂದೆ ಬೆಳ್ಳಂದೂರು ಹೇಗೆ ಪ್ರವಾಹದಲ್ಲಿ ಮುಳುಗಿದ ಹಾಗಾಗಿತ್ತು, ಹೇಗೆ mahadevapura ದಲ್ಲಿ IT ಅತ್ಯಂತ ಹೆಚ್ಚು IT ಎಂಪ್ಲಾಯಿಗಳು ಕೆಲಸ ಮಾಡುವಂಥ ಭಾಗವೆಲ್ಲ ಮುಳುಗಿ ಹೋಗಿ ಜಯನಗರದ ಭಾಗ ಕೂಡ ಮುಳುಗೋಕಾಗಿ ಜನ ಬೋಟಲ್ಲಿ ತಿರುಗಾಡೋ ಪರಿಸ್ಥಿತಿ ಬಂದಿತ್ತು. ಅದಕ್ಕೇನೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಗಳೂರಲ್ಲಿ ಬೋಟಿಂಗಲ್ಲಿ ಹೋಗಬಹುದು ಅನ್ನುವಂಥ ಒಂದು ಟ್ರಾಲ್ ಕೂಡ ಶುರುವಾಗಿತ್ತು. ಯಾವಾಗಲೂ ಕೂಡ ನಮ್ಮ ಸರ್ಕಾರಗಳು, ಈಗ ಇರುವಂಥ BBMP May ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲೇನೆ ಇದರ ಬಗ್ಗೆ ಸಭೆ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಮಳೆಗಾಲ ಬರ್ತಾ ಇದೆ, ಸರ್ವ ಸನ್ನದ್ಧರಾಗಿರಿ, ಯಾವುದೇ ರೀತಿಯ ಜನಗಳಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ರಸ್ತೆಗಳಲ್ಲಿ, ಚರಂಡಿಗಳಲ್ಲಿ ಸರಿಯಾಗಿ ನೀರು ಹರಿತಾ ಇದೆಯಾ ಇಲ್ವೋ ಅನ್ನೋದನ್ನು ನೋಡ್ಕೊಳ್ಳಿ, ಹಾಗೆಯೇ ಎಲ್ಲೂ ಕೂಡ ನೀರು ನಿಲ್ಲದೆ ಇರೋ ರೀತಿ ಡ್ರೈನೇಜ್ ವ್ಯವಸ್ಥೆಯನ್ನು ಮೇಂಟೈನ್ ಮಾಡಿ ಅಂತ ಹೇಳ್ತಾರೆ. ಆದರೆ ಯುದ್ಧಕ್ಕೆ ಸಿದ್ಧಾಗುವ ರೀತಿಯಲ್ಲಿ BBMPಯ ಪೌರ ಕಾರ್ಮಿಕರು ಎಲ್ಲರೂ ರೆಡಿಯಾದರೂ ಕೂಡ ಶಸ್ತ್ರಾಸ್ತ್ರಗಳಿಲ್ಲದೆ ಯುದ್ಧ ಮಾಡೋಕೆ ಸಾಧ್ಯನಾ? ಅಥವಾ ಎದುರಾಳಿ ನಮಗಿಂತ ಸ್ಟ್ರಾಂಗ್ ಆಗಿದ್ದಾಗ, ನಾವು ಎದುರಾಳಿಗಿಂತ ವೀಕ್ ಆಗಿದ್ದಾಗ ಯುದ್ಧದಲ್ಲಿ ಸೋಲೋದು ನಾವೇ ಅಲ್ವಾ? ಹಾಗಾಗಿ ನಮ್ಮ ವ್ಯವಸ್ಥೆ ಏನಿದೆಯಲ್ಲ, ಈ ಬೆಂಗಳೂರಿನ ಡ್ರೈನೇಜ್ ಸಿಸ್ಟಮ್ ಆಗಲಿ, ಆ ಒಂದು ರಾಜ ಕಾಲುವೆಯನ್ನ ಎಲ್ಲ ಬಳಸ್ಕೊಂಡಿರೋದಾಗ್ಲಿ, ಎಲ್ಲವೂ ಕೂಡ 20-30 ವರ್ಷಗಳಿಂದ ನಿರಂತರವಾಗಿ ನಡೆದಿರೋದ್ರಿಂದ ಇಡೀ ಬೆಂಗಳೂರಿನ ನೀರು, ಮಳೆಯ ನೀರು, ಡ್ರೈನೇಜ್ ನೀರು ಹರಿದು ಹೋಗಬೇಕು ಅಂದ್ರೆ ಮ್ಯಾನ್ ಹೋಲ್ಗಳು ಸರಿ ಇರಬೇಕು, ಡ್ರೈನೇಜ್ಗಳು ಸರಿ ಇರಬೇಕು. ಹಾಗೆಯೇ ಎಲ್ಲದಕ್ಕಿಂತ ಹೆಚ್ಚಾಗಿ ನೀರು ಹರಿದು ಹೋಗೋದಕ್ಕೆ ಪ್ರತಿ ರಸ್ತೆಯ ಬದಿಯಲ್ಲಿ ಕೂಡ ಒಂದು ಚರಂಡಿ ವ್ಯವಸ್ಥೆ ಇರಬೇಕು. ಇದ್ಯಾವುದೂ ಇಲ್ಲ. ಇದರ ಜೊತೆಗೆ ಈ ಬೆಂಗಳೂರಲ್ಲಿ 30 ವರ್ಷ ಹಿಂದೆ ಕೆಂಪೇಗೌಡರು ಕಟ್ಟಿದ, 30 ವರ್ಷದ ಹಿಂದಿನವರೆಗೂ ಕೆಂಪೇಗೌಡರು ಮಾಡಿದಂತಹ 1400ಕ್ಕಿಂತ ಹೆಚ್ಚು ಕೆರೆಗಳಿತ್ತು ಅಂತ ದಾಖಲೆಗಳೇ ಹೇಳ್ತವೆ. ಅವು ಕಾಣಿಸ್ತಾ ಇತ್ತು. ಬೆಂಗಳೂರಿನ ಎಲ್ಲ ಕಡೆಗಳಲ್ಲಿ 1400 ಕೆರೆಗಳಿತ್ತು. ಈಗ ಆ ಕೆರೆಗಳು ಕೇವಲ 200ರ ಸಂಖ್ಯೆಗೆ ಇಳಿದಿದ್ದಾವೆ ಅಂದ್ರೆ ಯೋಚನೆ ಮಾಡಿ. 1200 ಕೆರೆಗಳು, ಲಕ್ಷಾಂತರ ಎಕರೆಯನ್ನ ಕೊಳ್ಳೆ ಹೊಡೆದವ್ರು ಯಾರು? ಈಗ ಡಿಜಿಟಲ್ ಜಮಾನ ಬಂದಿದೆ, CCTVಗಳಿದೆ, ಈಗ ಎಲ್ಲ ದಾಖಲೆಗಳು ಕೂಡ ಡಿಜಿಟಲೀಕರಣ ಆಗ್ತವೆ, ಬದಲಾಯಿಸೋದು ಕಷ್ಟ. ಎಲ್ಲ ಕಡೆ CCTV ಇದೆ, ಎಲ್ಲ ಕಡೆ ಮೊಬೈಲ್ ಕ್ಯಾಮ್ರಾಗಳು, ಮೀಡಿಯಾಗಳು ಪ್ರಬಲ ಆಗಿದ್ದಾವೆ. ಆದರೆ ಅದಿಲ್ಲದ ದಿನಗಳಲ್ಲಿ ಸಾವಿರ ಸಾವಿರ ಎಕರೆಯನ್ನ ಕೊಳ್ಳೆ ಹೊಡೆದವರು ಇದೇ ದೊಡ್ಡ ದೊಡ್ಡ ಕುಳಗಳು. ಹೈಕೋರ್ಟ್ ಆಗಾಗ ಅವರಿಗೆ ಚಾಟಿ ಬೀಸ್ತಾನೆ ಇರುತ್ತೆ. ಹೈಕೋರ್ಟ್ ಆಗಾಗ ಸರ್ಕಾರಕ್ಕೆ, BBMPಗೆ ಚಾಟಿ ಬೀಸ್ತಾ ಇರುತ್ತೆ. ರಾಜ ಕಾಲುವೆನ ಒತ್ತುವರಿನ ತೆಗೆಸಿ ಕ್ಲಿಯರ್ ಮಾಡಿಸಿ. ಸ್ವಲ್ಪ ದೂರ rajakaluve ಒತ್ತುವರಿ ತೆರವಾಗ್ತಿದ್ದ ಹಾಗೆ ಅಲ್ಲಿ ಯಾರ್ದೋ ಒಬ್ಬ ದೊಡ್ಡ ರಾಜಕಾರಣಿಯದ್ದೋ, ಇಲ್ಲಾಂದ್ರೆ ರಾಜಕಾರಣಿಯ ಚೇಲಾನದ್ದೋ, ಇಲ್ದಿದ್ರೆ ಅಧಿಕಾರದಲ್ಲಿರೋ ಯಾರದ್ದೋ ಒಬ್ಬನ ಮನೆನೋ ಸ್ಕೂಲೋ ಬಿಲ್ಡಿಂಗೋ ಬರುತ್ತೆ. ಅಲ್ಲಿಗೆ rajakaluve ಒತ್ತುವರಿ ತೆರವು ನಿಂತು ಹೋಗುತ್ತೆ. ಮತ್ತೆ ಹೈಕೋರ್ಟ್ ಮತ್ತೆ 6 ತಿಂಗಳು ವರ್ಷದಲ್ಲಿ PIL ಸಲ್ಲಿಕೆ ಆಗುತ್ತೆ, ಮತ್ತೆ ಅದಕ್ಕೆ ಚಾಟಿ ಬೀಸ್ತಾರೆ, ಮತ್ತೆ ಒಂದಷ್ಟು ದೂರ ಮುಂದುವರಿಸ್ತಾರೆ, ಮತ್ತೆ ಅದೇ ಕತೆ ಆಗುತ್ತೆ. ಈ ಸರ್ಕಾರಗಳು ಲಾಯರ್ ಜಗದೀಶ್ ತರದವರು ಎಷ್ಟು ಸರ್ಕಾರವನ್ನ ಬೆಂಡೆತ್ತಿದ್ರು, ಅವರಿಗೆ ಎಷ್ಟೇ ಅವಮಾನ ಮಾಡೋ ರೀತಿಯಲ್ಲಿ ಬೈದ್ರು ಕೂಡ ಮೈಗೆ ಎಣ್ಣೆ ತಿಕ್ಕೊಂಡು ಯಾರು ಬೈದ್ರು ನಾವು ತಲೆ ಕೆಡ್ಸ್ಕೊಳ್ಳಲ್ಲ, ನಾವು ಎಲ್ಲದಕ್ಕೂ ಬಂಡು ಬಿದ್ದು ಕೂತಿದೀವಿ, ನಮಗೆ ಏನೂ ನಾಚಿಕೆ ಅನ್ಸಲ್ಲ ಅನ್ನುವ ರೀತಿಯಲ್ಲಿರೋ ಸರ್ಕಾರಗಳು ಈ ತತ್ಕ್ಷಣಕ್ಕೆ ಯಾರ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅನ್ನೋದು ಗೊತ್ತು. ಆದ್ರೆ ದೂರದೃಷ್ಟಿಯ ಯೋಜನೆಗಳಿದೆಯಾ ಅಂದ್ರೆ ಪ್ಲಾನ್ನ ಹಾಕೋತಾರೆ, ಆಮೇಲೆ ಅವರು ಎಲೆಕ್ಷನ್ ಅನ್ನ ಎದುರಿಸೋದ್ರಲ್ಲಿ, ತಮ್ಮ ಪಾರ್ಟಿನ ಗೆಲ್ಸೋದ್ರಲ್ಲಿ ಅದರಲ್ಲೇ ಬ್ಯುಸಿ ಆಗ್ತಾರೆ. ಆಮೇಲೆ ಯಾವ ಪ್ಲಾನ್ಗಳು ಕೂಡ ಎಕ್ಸಿಕ್ಯೂಟ್ ಆಗೋದಿಲ್ಲ. ಇದೇ ಬೆಂಗಳೂರಿನ ಮಳೆಗೆ ಕಾರಣ. ಮಳೆ ಅಂದ್ರೆ ಬೆಂಗಳೂರಿನಲ್ಲಿ ಮಳೆ ಬಂದರೂ ಕೂಡ ಆ ಮಳೆಯನ್ನ ಸರಿಯಾಗಿ ನಿರ್ವಹಿಸದೇ ಇರೋದಕ್ಕೆ ಕಾರಣ ಎಲ್ಲೂ ಕೂಡ ಇಂಗು ಗುಂಡಿಗಳಿಲ್ಲ. ಪ್ರತಿ ಮನೆ ಮನೆಗಳಲ್ಲಿ ಇಂಗು ಗುಂಡಿಗಳನ್ನ ಮಾಡಿ ಅನ್ನುವಂಥದ್ದು ಬರೀ ಘೋಷವಾಕ್ಯ ಆಗಷ್ಟೇ ಉಳಿದಿದೆ. ಆಮೇಲೆ ಇಂಗು ಗುಂಡಿಗಳನ್ನ ನಿರ್ಮಿಸದೇ ಇದ್ರೆ, ನೀರನ್ನ ಇಂಗಿಸದೇ ಇದ್ರೆ ನಾವು ಕಠಿಣ ಶಿಕ್ಷೆ ಕೊಡ್ತೀವಿ, ಇವೆಲ್ಲ ಬರೀ ಹೇಳಿಕೆಗಳಿಗಷ್ಟೇ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕಠಿಣ ಕ್ರಮ, ಅಥವಾ ಆರಗ ಜ್ಞಾನೇಂದ್ರ ಅವರ ಕಠಿಣ ಕ್ರಮ ಇತ್ತಲ್ಲ ಹಿಂದಿನ ಗೃಹ ಸಚಿವರು, ಆ ರೀತಿಯ ಮಾತುಗಳಿಗಷ್ಟೇ ಸೀಮಿತ ಆಗಿದೆ. ಯಾರಾದರೂ ಅಬ್ಬರಿಸೋದು, ಕಿರ್ಚಾಡೋದು, ಕೂಗಾಡೋದು ಇದೆಲ್ಲವೂ ಕೂಡ ಬರೀ ಭಾಷಣಕ್ಕಷ್ಟೇ, ಕೆಲಸದಲ್ಲಿ ಯಾವುದೂ ಆಗ್ತಾ ಇಲ್ಲ. ಅದಕ್ಕೆ ಜನ sai layout ಜನ ಸಾಯ್ಲೋ ಬದುಕ್ಲೋ ಅಂತ ಒದ್ದಾಡ್ತಾ ಇದ್ದಾರೆ. ಎಲ್ಲೆಲ್ಲೋ ರಸ್ತೆಗಳಲ್ಲಿ ಜನ ಮನೆ ತಲುಪ್ತೀವೋ ಇಲ್ವೋ, ಇವತ್ತು ನಡು ರಸ್ತೆಯಲ್ಲೇ ಉಳ್ಕೊಂಡ್ಬಿಡ್ಬೇಕಾಗತ್ತೋ, ಆ ನೀರಲ್ಲಿ ಎಲ್ಲಿ ಮುಳುಗೋಗ್ತೀವೋ ಅನ್ನೋ ಅಷ್ಟರ ಮಟ್ಟಿಗೆ ಬೆಂಗಳೂರಿನಲ್ಲಿ ನೀರು ನಿಂತು ರಸ್ತೆಗಳು ಮುಳುಗಿ ಹೊಳೆಗಳಾಗಿ ಜನ ಓಡಾಡೋಕೆ ಕಷ್ಟಪಡೋ ಹಾಗಾಗಿದೆ, ಹರಸಾಹಸ ಪಡೋ ಹಂಗಾಗಿದೆ. ಇದಕ್ಕೆ ಸರ್ಕಾರ ಶಾಶ್ವತ ಪರಿಹಾರ ಮಾಡೋಕ್ಕಂತೂ ಇವ್ರ ಕೈಲಿ ಆಗೋದಿಲ್ಲ. ಆದರೆ ತಾತ್ಕಾಲಿಕವಾಗಾದರೂ ಜನರಿಗೆ ಏನಾದರೂ ಪರಿಹಾರ ಕೊಡ್ಲಿ ಅನ್ನೋ ಕಳಕಳಿ ಅಷ್ಟೇ ನಮ್ಮದು.
ರಾತ್ರಿ ಬಿದ್ದ ಒಂದು ಸಣ್ಣ ಮಳೆಗೆ DK Shivakumar ಅವರ brand Bengaluru, so called brand greater Bangalore ಹೆಸರು ಬದಲಾವಣೆ ಮಾಡಿದ್ರು. ಸಮಸ್ಯೆಗಳು ಯಾವುದು ಬದಲಾವಣೆ ಆಗೋ ರೀತಿ ಕಾಣಿಸ್ತಾ ಇಲ್ಲ. ಈ ಮಳೆಗಾಲಕ್ಕೆ ಸಾಕಷ್ಟು ಪ್ರಿಪ್ರೇಷನ್ಸ್ ಇರಬೇಕಾಗಿತ್ತು. ಲಂಚ ತಿನ್ನೋ ಸಾಕಷ್ಟು ಇಂಜಿನಿಯರ್ಗಳು ಭ್ರಷ್ಟರಾಗಿರೋದ್ರಿಂದ ಲಂಚ ತಿನ್ಕೊಂಡು ಬೆಂಗಳೂರನ್ನ ಬದಲಾವಣೆ ಮಾಡೋಕ್ಕೆ ಸಾಧ್ಯನಾ? ಅಥವಾ ಕಮಿಷನ್ ಇಸ್ಕೊಂಡು 40% ಪ್ಲಸ್ ಕಮಿಷನ್ ಇಸ್ಕೊಂಡು ಬ್ರ್ಯಾಂಡ್ ಬೆಂಗಳೂರನ್ನು, ಮುಳುಗೋಗೋ ಬೆಂಗಳೂರನ್ನು ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ ಸಾಧ್ಯನಾ? ಇಲ್ಲಿರೋ ಕಸ ಸಮಸ್ಯೆ ಆಗಿರ್ಬೋದು, ಮಳೆ ಬಿದ್ದರೆ ಒಂದು ಸಣ್ಣ ಮಳೆಗೆ ಬೆಂಗಳೂರು ಮುಳುಗೋಗಿದೆ. ಇನ್ನು ಮಳೆಗಾಲ ಶುರುವಾಗಿಲ್ಲ. ನಾನು ಹಾಕಿರೋ ವಿಡಿಯೋ ನಂಜಪ್ಪ ಸರ್ಕಲ್ ವಿದ್ಯಾನಪುರ್ಗೆ ಹೋಗ್ಬೇಕಾದ್ರೆ ಅಲ್ಲಿರುವ ಕೆಂಪೇಗೌಡರ ಕೊಡುಗೆ, ಆ ಕೊಡಿಗೆಹಳ್ಳಿ ಕೆರೆ, ಆ ಕೊಡಿಗೆಹಳ್ಳಿ ಕೆರೆನ encroachment ಮಾಡಿಕೊಂಡು ಬೆಂಗಳೂರಿನ ಎಂಟೈರ್ ಡೆಬ್ರಿಸನ್ನ ತಗೊಂಬಂದು ಕೆರೆಯಿಂದ ಹೆಬ್ಬಾಳ ಕೆರೆಗೆ ಹರಿಯುವಂಥ ನಾಲೆಗಳನ್ನು ಮುಚ್ಚಾಕಿರುವಂಥ ಲೋಕಲ್ ಮಾಫಿಯಾ, ಅದು ನೋಡ್ಕೊಂಡು ಸುಮ್ಮನೆ ಇರುವಂಥ ಬೆಂಗಳೂರಿನ ಜಿಲ್ಲಾಧಿಕಾರಿ ಇನ್ಚಾರ್ಜ್ DK Shivakumar. ಕೊಡಿಗೆಹಳ್ಳಿನಲ್ಲಿ ಕೆಂಪೇಗೌಡರು ಊರು, ತಾಯಿ ಕೆಂಪೇಗೌಡರ ತಾಯಿ ಮತ್ತು ಹೆಂಡತಿಯ ತವರೂರು ಕೊಡಿಗೆಹಳ್ಳಿ. ಇಲ್ಲಿರುವ ಕೆಂಪೇಗೌಡರು ಕಟ್ಟಿರುವಂಥ ಕೊಡಿಗೆಹಳ್ಳಿ ಕೆರೆನೇ encroachment ಮಾಡಿ ಕಮ್ಮಿ ಅಂದರೂ ಒಂದು 90 ಎನ್ಕ್ರೋಚ್ಮೆಂಟ್ಸ್ ಇದೆ, ರೋಡ್ಸ್ಗೆ encroachment ಮಾಡ್ಕೊಂಡಿದ್ದಾರೆ. ಆಮೇಲೆ ಕೊಡಿಗೆಹಳ್ಳಿಯಿಂದ ಹರಿಯುವಂಥ ನೀರನ್ನು ಸಹ ಹೆಬ್ಬಾಳ ಕೆರೆಗೆ ಬ್ಲಾಕ್ ಮಾಡಿಟ್ಟಿದ್ದಾರೆ. ಬೆಂಗಳೂರಿನ ಡೆಬ್ರಿಸನ್ ತಗೊಂಬಂದು ಕೆರೆ ಮುಂದೆ ಹಾಕಿ ಕೆರೆ ಮುಂದೆ ಹಳ್ಳ ಇದ್ದಿದ್ದನ್ನು ಮುಚ್ಚಾಕಿದ್ದಾರೆ. ಸೊ ಬ್ರ್ಯಾಂಡ್ ಬೆಂಗಳೂರು ಭ್ರಷ್ಟಾಚಾರದಲ್ಲಿ ಬೆಲೆ ಏರಿಕೆ, ರಸ್ತೆ ತುಂಬ ಗುಂಡಿಗಳು, ಅಥವಾ ಗುಂಡಿಗಳಲ್ಲಿ ರಸ್ತೆ, ಕಸ, ಅರ್ಧ ಗಂಟೆ ಮಳೆ ಬಿದ್ದರೆ ಬೆಂಗಳೂರೇ ಮುಳುಗೋಗುತ್ತೆ. ಹೆಚ್ಚು ಕಮ್ಮಿ 3000 ಪ್ರಾಪರ್ಟೀಸು encroachment ಫ್ರೀ ಮಾಡ್ಬೇಕಂದ್ರೆ ರಾಜಕಾಲುವೆಗಳಂತ. ಮತ್ತು ಕದ್ದು ಮಾರಿರುವಂಥ ಕೆರೆಗಳು, encroachment ಆದಾಗಿರೋ ಕೆರೆಗಳು, ಮತ್ತು ಇರೋ ಬರೋ 200 ಕೆರೆಗಳಿಗೆ, ಈಗ ನೋಡಿ ಕೊಡಿಗೇಹಳ್ಳಿ ಕೆರೆ ಮುಂದೆ ಸಂಪೂರ್ಣ ಡೆಬ್ರೀಸ್, ಅನಧಿಕೃತವಾಗಿ ಲೇಔಟ್ಗಳನ್ನ ಮಾಡ್ತಾ ಇದ್ದಾರೆ ಕೆರೆ ಮುಂದೆ. It is a when I think as per BDA plan ಅದು ಟ್ರಾನ್ಸ್ಫಾರ್ಮೇಷನ್ಸ್ ಮಾಡ್ತಾ ಇದ್ದಾರೆ. ಇದು ಗ್ರೇಟ್ ಬ್ಯಾಂಗ್ಳೂರ್, ನೀವೇ ನೋಡಿ ಆನಂದಿಸಿ. Thank you. ನಾನು.